ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಸೆಪ್ಟೆಂಬರ್ ಮಾಸದಲ್ಲಿ ಗ್ರಹಗಳ ಪ್ರಭಾವ ಹನ್ನೆರಡು ರಾಶಿಗಳಿಗೆ ಗೋಚಾರದಲ್ಲಿ ಯಾವ ಫಲಗಳು ಸಿಗ್ತವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಗ್ರಹಗಳ ಸಂಚಾರ ಯಾವ್ಯಾವ ರಾಶಿಯಲ್ಲಿ ಅನ್ನೋದನ್ನು ನೀವು ತಿಳಿದುಕೊಳ್ಬೇಕು. ಗ್ರಹಗಳಲ್ಲಿಯೇ ಮುಖ್ಯ ಗ್ರಹ ಸೂರ್ಯಗ್ರಹ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಬುಧ ಗ್ರಹ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಶುಕ್ರಗ್ರಹ ಕಟಕ ರಾಶಿ ಮತ್ತು ಸಿಂಹರಾಶಿಯಲ್ಲಿ ಸಂಚಾರ ಆಗಲಿದ್ದು, ಕುಜಗ್ರಹ ಕನ್ಯಾ ರಾಶಿ ಮತ್ತು ತುಲಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಗುರುಗ್ರಹ ಮಿಥುನ ರಾಶಿಯಲ್ಲಿ ಸಂಚಾರ, ಶನಿಗ್ರಹ ಮೀನರಾಶಿಯಲ್ಲಿ ಸಂಚಾರ, ರಾಹು ಕೇತು ಗ್ರಹಗಳು ಸಿಂಹರಾಶಿ ಮತ್ತು ಕುಂಭರಾಶಿಯಲ್ಲಿ ಸಂಚಾರ ಆಗಲಿದ್ದು, ಈ ಗ್ರಹಗಳ ಸಂಚಾರದಿಂದ ಗೋಚಾರದಲ್ಲಿ ಹನ್ನೆರಡು ರಾಶಿಗಳ ಮೇಲೆ ಯಾವ ಪ್ರಭಾವ ಇದೆ ಅನ್ನುವುದರ ಬಗ್ಗೆ ನಾನು ತಿಳಿಸ್ತಾ ಇದ್ದೇನೆ. ಕಟಕ ರಾಶಿಯವರಿಗೆ ಸೆಪ್ಟೆಂಬರ್ ಮಾಸದಲ್ಲಿ ಪ್ರಾರಂಭದ ಎರಡು ವಾರಗಳು ಶುಕ್ರಗ್ರಹ ನಿಮ್ಮ ಜನ್ಮರಾಶಿಯಲ್ಲಿ ಸಂಚರಿಸುವುದರಿಂದ ಚತುರ್ಥಾಧಿಪತಿಯಾಗಿ ಲಾಭಸ್ಥಾನಾಧಿಪತಿಯಾಗಿ ಶುಕ್ರಗ್ರಹ ಚತುರ್ಥ ಅಂದರೆ ಸುಖ ಸ್ಥಾನಾಧಿಪತಿಯಾಗಿ ಸುಖದ ಬಯಕೆ ಹೆಚ್ಚಾಗುತ್ತೆ. ಅದರಲ್ಲಿಯೂ ನಿಮ್ಮ ಪರ್ಸ್ನಾಲಿಟಿ ಹೇಗಿರುತ್ತೆ ಅಂದರೆ, ನಿಮ್ಮ ಪರ್ಸ್ನಾಲಿಟಿ ಆಕರ್ಷಣೆಯಿಂದ ಅಂದರೆ ಇತರರನ್ನು ಆಕರ್ಷಿಸುವಂಥದ್ದು, ಮ್ಯಾಗ್ನೆಟಿಕ್ ಪರ್ಸ್ನಾಲಿಟಿ, ಆ ರೀತಿ ಇಲ್ಲಿ ಶುಕ್ರನ ಪ್ರಭಾವ ಇಲ್ಲಿ ವರ್ಕ್ ಆಗ್ತಾ ಇರುತ್ತೆ. ಸೆಲ್ಫ್ ಅವೇರ್ನೆಸ್ ಬರುತ್ತೆ ಮತ್ತು ನಿಮ್ಮ ಭಾವನೆಗಳು ಹೇಗಿರುತ್ತೆ ಅಂದರೆ ಎಮೋಷ್ನಲ್ ಫೀಲಿಂಗ್ಸ್ಗೆ ಕನೆಕ್ಟ್ ಆಗುವಂತಹ ಭಾವನೆಗಳಿರುತ್ತೆ. ಇಲ್ಲಿ ಶುಕ್ರನ ಪ್ರಭಾವ ಹೀಗಿರುತ್ತೆ. ಆಸೆ, ಗೌರವ ಇಲ್ಲಿ ಪಡೆದುಕೊಳ್ಳಬೇಕು ಅನ್ನುವಂತಹ ಬಯಕೆ, ಸುಖವನ್ನು ಪಡೆದುಕೊಳ್ಬೇಕು, ಸುಖದಿಂದ ಇರಬೇಕನ್ನುವಂತಹ ಬಯಕೆ ಶುಕ್ರನ ಪ್ರಭಾವದಿಂದ ನಿಮಗೆ ಈ ರೀತಿಯ ಆಲೋಚನೆಗಳು ಬರ್ತವೆ. ಅದರಲ್ಲಿಯೂ ಶುಕ್ರಗ್ರಹ ಲಾಭಾಧಿಪತಿಯಾಗಿ ಚಂದ್ರನ ರಾಶಿಯಲ್ಲಿ ಸಂಚರಿಸೋದ್ರಿಂದ ಕೆಲವು ಕ್ಷೇತ್ರಗಳಲ್ಲಿ ಒಳ್ಳೆಯ ಫಲವನ್ನು ನೀಡ್ತಾರೆ. ಅಂದರೆ ಕಟಕ ರಾಶಿಯವರಿಗೆ ಫ್ಯಾಷನ್ ಸಂಬಂಧಪಟ್ಟಂತೆ, ವಸ್ತ್ರ ವಿನ್ಯಾಸ ಸಂಬಂಧಪಟ್ಟಂತೆ, ಬ್ಯೂಟಿ ಬ್ಯೂಟಿಷಿಯನ್ ಸಂಬಂಧಪಟ್ಟಂತೆ, ಕಲೆ, ನೃತ್ಯ ಇದರ ಸಂಬಂಧಪಟ್ಟಂತೆ ಶುಕ್ರಗ್ರಹ ಇಲ್ಲಿ ಅವರ ಮೇಲೆ ಒಳ್ಳೆ ಪ್ರಭಾವವನ್ನು ಮಾಡಿ ಅವರಿಗೆ ಅದರಿಂದ ಹೆಚ್ಚು ಡೆವಲಪ್ ಆಗುವಂತೆ ಮತ್ತು ಅಭಿವೃದ್ಧಿ ಹೊಂದುವಂತಹ ಫಲವನ್ನು ನೀಡುತ್ತಾರೆ. ಲಾಭಾಧಿಪತಿಯಾಗಿ ಲಾಭದ ಫಲವನ್ನು ನೀಡ್ತಾರೆ. ಹೇಗೆಂದರೆ ಸಪ್ತಮ ಸ್ಥಾನವನ್ನು ಶುಕ್ರಗ್ರಹ ಜನ್ಮರಾಶಿಯಿಂದ ವೀಕ್ಷಣೆ ಮಾಡೋದ್ರಿಂದ ಲಾಭ ಸ್ಥಾನಾಧಿಪತಿಯಾಗಿರೋದ್ರಿಂದ ವ್ಯಾಪಾರ ವ್ಯವಹಾರಸ್ಥರಿಗೆ ಲಾಭದ ಫಲವು ಇಲ್ಲಿ ದೊರೆಯುತ್ತೆ.
ಶುಕ್ರನ ಪ್ರಭಾವದಿಂದ ನಿಮಗೆ ಈ ಮಾಸದಲ್ಲಿ ಇತರರನ್ನು ಆಕರ್ಷಿಸುವಂತಹ ಮತ್ತು ಒಳ್ಳೆಯ ಮಾತನಾಡುವಂತಹ, ಒಳ್ಳೆಯ ವಸ್ತ್ರವನ್ನು ಹಾಕಿಕೊಳ್ಳುವಂತಹ ಮತ್ತು ಬ್ಯೂಟಿಯನ್ನು ಹೊಗಳುವಂತಹ, ನೀವು ಅಲಂಕಾರಗಳನ್ನು ಮಾಡಿಕೊಳ್ಳುವಂತಹ ಮನಸ್ಥಿತಿ ನಿಮಗೆ ಇಲ್ಲಿ ಕಲಾತ್ಮಕವಾದಂತಹ ಬಹಳ ಒಂದು ಕನೆಕ್ಟ್ ಆಗುವಂತಹ, ಫೀಲಿಂಗ್ಸ್ ಕನೆಕ್ಟ್ ಆಗುವಂತಹ ಒಂದು ಮನಸ್ಥಿತಿ ಚಂದ್ರನ ರಾಶಿಯಲ್ಲಿ ಶುಕ್ರನ ಪ್ರಭಾವ ಇರುತ್ತೆ. ದ್ವಿತೀಯ ಸ್ಥಾನದಲ್ಲಿ ಬುಧಗ್ರಹದ ಸಂಚಾರ ಮತ್ತು ಕೇತುಗ್ರಹದ ಸಂಚಾರ, ಸೂರ್ಯಗ್ರಹದ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಮಾತು ಹೇಗಿರುತ್ತೆ? ಧನಸ್ಥಾನ, ವಾಕ್ಸ್ಥಾನ, ಕುಟುಂಬ ಸ್ಥಾನದಲ್ಲಿ ಈ ಗ್ರಹಗಳ ವಿಶಿಷ್ಟ ಸಂಯೋಜನೆಯಿಂದ ಆತ್ಮವಿಶ್ವಾಸದ ಮಾತಾಡ್ತೀರಾ ಬುಧಗ್ರಹ ಮತ್ತು ಸೂರ್ಯಗ್ರಹದ ಕಂಜಕ್ಷನ್ನಿಂದ. ಆದರೆ ಕೆಲವು ಸಂದರ್ಭದಲ್ಲಿ ಕೇತುಗ್ರಹದ ಒಂದು ಪ್ರಭಾ ಪ್ರಭಾವದಿಂದ ಅಹಂ ಮಾತಾಡುವಂತೆ ಇಲ್ಲಿ ಆಗುತ್ತೆ. ಕುಟುಂಬದಲ್ಲಿ ಅಹಂ ಮಾತಾಡುವುದು ಈ ರೀತಿ ಇದ್ದಾಗ ಇಲ್ಲಿ ಏನಾದರೂ ನಿಮಗೆ ಬೇಸರಗಳು, ನಿರಾಶೆಗಳು ಆಗ್ಬೋದು. ಹಾಗಾಗಿ ಮಾತಿನ ಬಗ್ಗೆ ನೀವು ಜಾಗೃತಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಆತ್ಮವಿಶ್ವಾಸದಿಂದ ಮಾತಾಡ್ತೀರಾ, ಅದು ಒಳ್ಳೆಯದೇ, ಆದರೆ ಅಹಂ ಮಾತು ಒಳ್ಳೆಯದಲ್ಲ. ಇನ್ನು ಧನಾಭಿವೃದ್ಧಿಯ ಸಂಬಂಧಪಟ್ಟಂತೆ ನಿಮಗೆ ಇಲ್ಲಿ ಅಭಿವೃದ್ಧಿ ಮತ್ತು ಖರ್ಚು ಸೇಮ್ ಇರುತ್ತೆ. ಅಂದರೆ ಇಲ್ಲಿ ಅಭಿವೃದ್ಧಿ ಆದಷ್ಟು ಖರ್ಚು ಇದ್ದೇ ಇರುತ್ತೆ. ಯಾಕೆಂದರೆ ನಿಮ್ಮ ವ್ಯಯಸ್ಥಾನ, ಈ ಸ್ಥಾನದಲ್ಲಿ ಗುರುಗ್ರಹದ ಸಂಚಾರವು ಈಗಾಗಲೇ ಕೆಲವು ಮಾಸಗಳಿಂದ ಆಗ್ತಾ ಇರೋದ್ರಿಂದ ಗುರುಗ್ರಹ ಬಹ ಹೆಚ್ಚು ಖರ್ಚನ್ನು ಅಲ್ಲಿ ನೀಡ್ತಾರೆ. ಯಾವುದಕ್ಕಾಗಿ ಅಂದರೆ ನಿರ್ಗತಿಕರಿಗಾಗಿ, ಅಂದರೆ ಹಾಸ್ಪಿಟಲ್ಗಾಗಿ, ರೋಗಿಗಳಿಗಾಗಿ, ಬಡವರಿಗಾಗಿ ಖರ್ಚಾಗುವಂತೆ ಮತ್ತು ಶುಭ ಕಾರ್ಯಗಳಿಗಾಗಿ, ಶುಭಗ್ರಹನಾಗಿ ಶುಭ ಕಾರ್ಯಗಳಿಗಾಗಿ, ಮನೆಯಲ್ಲಿ ನಡೆಯಬಹುದಾದಂತಹ ಪೂಜಾ ಕಾರ್ಯಗಳಿಗೆ, ಮಂಗಳ ಕಾರ್ಯಗಳಿಗೆ ಖರ್ಚು ಮತ್ತು ವಿವಾಹ ಕಾರ್ಯಗಳಿಗೆ ಖರ್ಚು, ಅಥವಾ ಮನೆಯನ್ನು ಗೃಹ ನಿರ್ಮಾಣ ಮಾಡುವುದು, ಅಥವಾ ಹೈಯರ್ ಎಜುಕೇಷನ್ ವಿದ್ಯಾರ್ಥಿಗಳಿಗಾಗಿ ಅಥವಾ ಸಂತಾನಕ್ಕಾಗಿ, ಮಕ್ಕಳಿಗಾಗಿ ಈ ರೀತಿ ಖರ್ಚನ್ನು ಇಲ್ಲಿ ಹೆಚ್ಚಾಗಿ ಕಟಕ ರಾಶಿಯವರು ಇಲ್ಲಿ ಅಂದರೆ ಈ ರೀತಿ ಫಲವನ್ನು ಪಡೆದುಕೊಳ್ತೀರಾ. ಹಾಗಾಗಿ ನೀವೇನು ಮಾಡಬೇಕಂದ್ರೆ ವರ್ಷ ಪೂರ್ತಿ ಅಂದರೆ ಇನ್ನೂ ಎರಡು ಸಾವಿರದ ಇಪ್ಪತ್ತಾರು ಮೇ ಮೇವರೆಗೂ ಇರೋದ್ರಿಂದ ಹಣದ ಖರ್ಚಿನ ವಿಷಯದಲ್ಲಿ ಸರಿಯಾದಂತಹ ಮ್ಯಾನೇಜ್ ಅನ್ನೋದು ಇಲ್ಲಿ ಬೇಕಾಗತ್ತೆ. ಅದರ ಒಂದು ಸರಿಯಾದ ಮ್ಯಾನೇಜ್ ಮಾಡಲಿಲ್ಲ ಅಂದರೆ ಇಲ್ಲಿ ಹೆಚ್ಚು ನಷ್ಟ, ಖರ್ಚು ಆಗುವಂತಹ ಸಾಧ್ಯತೆ ಇರುತ್ತೆ. ತೃತೀಯ ಸ್ಥಾನದಲ್ಲಿ ಕುಜನ ಸಂಚಾರ ಆಗುತ್ತೆ. ಎರಡು ವಾರಗಳು ಪ್ರಾರಂಭದಲ್ಲಿ ಕುಜಗ್ರಹ ತೃತೀಯ ಸ್ಥಾನದಲ್ಲಿ ಧೈರ್ಯದ ಒಂದು ಫಲವನ್ನೇ ನೀಡ್ತಾರೆ.
ನಿಮ್ಮ ಮನಸ್ಸು, ಒಳ ಮನಸ್ಸು ಬಹಳ ಧೈರ್ಯವಾಗಿರುತ್ತೆ. ಎರಡು ವಾರಗಳ ನಂತರದಲ್ಲಿ ಕುಜಗ್ರಹ ಚತುರ್ಥ ಸ್ಥಾನಕ್ಕೆ ಪ್ರವೇಶಿಸ್ತಾರೆ. ಚತುರ್ಥ ಸ್ಥಾನದಿಂದ ಕರ್ಮಸ್ಥಾನವನ್ನು ವೀಕ್ಷಿಸ್ತಾರೆ ಮತ್ತು ತೃತೀಯ ಸ್ಥಾನದಿಂದಲೂ ಕರ್ಮಸ್ಥಾನವನ್ನು ವೀಕ್ಷಿಸ್ತಾರೆ. ಹಾಗಾಗಿ ನಿಮ್ಮ ಉದ್ಯೋಗ ಸಂಬಂಧಪಟ್ಟಂತೆ ಬಹಳ ಎಫರ್ಟ್ ಹಾಕ್ತೀರಾ. ಅಂದರೆ ಕುಜಗ್ರಹ ಆಗಿರೋದ್ರಿಂದ ನಿಮ್ಮ ಉನ್ನತಿಗಾಗಿ, ನಿಮ್ಮ ಗೌರವ ಪ್ರತಿಷ್ಠೆಗಾಗಿ ಈ ಮಾಸದಲ್ಲಿ ಹಾರ್ಡ್ ವರ್ಕ್ ಮಾಡ್ತೀರಾ. ತೃತೀಯ ಸ್ಥಾನದಿಂದ ಮತ್ತು ಚತುರ್ಥ ಸ್ಥಾನದಿಂದ ಕರ್ಮಸ್ಥಾನ, ಉದ್ಯೋಗ ಸ್ಥಾನದ ವೀಕ್ಷಣೆ ಆಗೋದ್ರಿಂದ ನಿಮ್ಮ ಗೌರವ ಮತ್ತು ಪ್ರತಿಷ್ಠೆಗಳಿಗಾಗಿ ಬಹಳ ಶ್ರಮವನ್ನು ಪಡುವಂತೆ ಈ ಗ್ರಹ ಇಲ್ಲಿ ನಿಮಗೆ ಫಲವನ್ನು ನೀಡ್ತಾರೆ. ಚತುರ್ಥ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ತಾಯಿಯೊಂದಿಗೆ ಕಲಹಗಳು, ಕಿರಿಕಿರಿ ಆಗ್ಬೋದು, ಬೇಸರ ಆಗ್ಬೋದು. ಇದರಲ್ಲಿ ಸ್ವಲ್ಪ ಜಾಗೃತಿಯನ್ನು ತೆಗೆದುಕೊಂಡಲ್ಲಿ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ. ಭೂಮಿ, ಮನೆ ಸಂಬಂಧಪಟ್ಟಂತೆ ಕುಜಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ಆದರೆ ಮನೆಯಲ್ಲಿ ಸ್ವಲ್ಪ ಅಂದರೆ ಸಂಬಂಧಗಳಲ್ಲಿ ಏನಾದರೂ ಚಿ ಸಣ್ಣ ಪುಟ್ಟ ಕಲಹಗಳು ಆಗ್ಬೋದು. ಈ ಈ ವಿಷಯದಲ್ಲಿ ಜಾಗೃತಿಯನ್ನು ತೆಗೆದುಕೊಳ್ಬೇಕು. ಆದರೆ ಚತುರ್ಥಾಧಿಪತಿ ಶುಕ್ರ ರಾಶಿಯಲ್ಲಿ ಸಂಚರಿಸೋದ್ರಿಂದ ಪ್ರಾರಂಭದಲ್ಲಿ ಒಳ್ಳೆ ಫಲಗಳಿದೆ, ಬಹಳ ಸಂತೋಷಕರವಾಗಿರುತ್ತೆ. ಕುಟುಂಬದಲ್ಲಿಯೂ ಅಂದರೆ ಮನೆಯಲ್ಲಿಯೂ ಸಂತೋಷದ ವಾತಾವರಣ ಇರುತ್ತೆ. ಆದರೆ ಅದರ ನಂತರದಲ್ಲಿ ಶುಕ್ರಗ್ರಹ ಎರಡು ವಾರಗಳ ನಂತರದಲ್ಲಿ ದ್ವಿತೀಯ ಕೇತುಗ್ರಹದ ಕಂಜಕ್ಷನಲ್ಲಿ ಸಂಚಾರ ಮಾಡಬೇಕಾಗುತ್ತೆ. ಅದೇ ಕಾಲದಲ್ಲಿ ಕುಜಗ್ರಹ ಚತುರ್ಥ ಸ್ಥಾನದಲ್ಲಿ ಸಂಚರಿಸುವಂತಹ ಕಾಲದಲ್ಲಿ ಅಂದರೆ ಸೆಪ್ಟೆಂಬರ್ ಮಾಸದ ಅಂದರೆ ಮಧ್ಯಭಾಗದಿಂದ ಮಧ್ಯಭಾಗದಿಂದ ನಿಮ್ಮ ಮನೆಯ ವಾತಾವರಣದಲ್ಲಿ ಸ್ವಲ್ಪ ಅಶಾಂತಿ ತುಂಬಿರುತ್ತೆ. ಹಾಗಾಗಿ ಇದರ ಬಗ್ಗೆ ಗಮನ ಹರಿಸಬೇಕಾಗುತ್ತೆ. ಇನ್ನು ಕಟಕ ರಾಶಿಯವರಿಗೆ, ವಿದ್ಯಾರ್ಥಿಗಳಿಗೆ, ಪದವಿ ವಿದ್ಯಾರ್ಥಿಗಳಿಗೆ ಯಾವುದೇ ಸಮಸ್ಯೆಗಳಿಲ್ಲ. ಹೈಸ್ಕೂಲ್ ವಿದ್ಯಾರ್ಥಿಗಳಿಗೂ ಹೆಚ್ಚು ಯಾವುದೇ ಸಮಸ್ಯೆಗಳಿಲ್ಲ, ಒಳ್ಳೆಯ ಫಲವನ್ನೇ ಪಡೆದುಕೊಳ್ತೀರಾ. ಆದರೆ ಹೈಯರ್ ಎಜುಕೇಷನ್ ಸಂಬಂಧಪಟ್ಟಂತೆ ನಿಮಗೆ ಸ್ವಲ್ಪ ಅಡೆತಡೆಗಳಿರುತ್ತೆ ಈ ವರ್ಷ ಪೂರ್ತಿ. ಏಕೆಂದರೆ ಗುರುಗ್ರಹ ವ್ಯಯಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ. ಇನ್ನು ಅಷ್ಟಮದ ರಾಹು ಅಪಾಯದ ಫಲವನ್ನೇ ನೀಡ್ತಾರೆ. ಇದ್ದಕ್ಕಿದ್ದಂತೆ ಸಡನ್ನಾಗಿ ನಿಮಗೇನಾದರೂ ಸಂದರ್ಭಗಳು ಅಪಾಯಕಾರಿಯಾಗಿ ಬರಬಹುದು. ಅದರಲ್ಲಿಯೂ ಮುಖ್ಯವಾಗಿ ಯಾರಿಗೆ ದಶಾಕಾಲ ಭುಕ್ತಿ ಕಾಲಗಳು ಕೆಟ್ಟಿರುತ್ತೆ ಅಂಥವರಿಗೆ ಅಪಾಯದ ಒಂದು ಸಂದರ್ಭಗಳು ಬರುತ್ತೆ. ರಾಹು ಅಷ್ಟಮದಲ್ಲಿ ಸಂಚರಿಸುವಾಗ ಇದ್ದಕ್ಕಿದ್ದಂತೆ ಸಮಸ್ಯೆಗಳು, ತಿಳಿಯದೆ ಬರುವಂತಹ ಸಮಸ್ಯೆಗಳು, ಇತರರು ತಿಳಿಯದೆ ನಮ್ಮ ಗಮನಕ್ಕೆ ಬಾರದೆ ನೀಡದೆ ಅವರು ಸಮಸ್ಯೆಗಳನ್ನು ನೀಡ್ತಾ ಇರ್ತಾರೆ. ಹಾಗಾಗಿ ಇದು ಆಯುಷ್ಯ ಸ್ಥಾನ ಆಗಿರೋದ್ರಿಂದ ನಿಮ್ಮ ಬಗ್ಗೆ ಬಹಳ ಜಾಗೃತಿಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಅದರಲ್ಲಿಯೂ ವಿಶೇಷವಾಗಿ ಯಾವ ಒಂದು ಕಾಲದಲ್ಲಿ ಈ ರಾಹುಗ್ರಹದಿಂದ ಇತರ ಗ್ರಹಗಳು ಪೀಡಿತ ಆಗ್ತಾರೆ, ಆಗ ಹೆಚ್ಚು ಜಾಗೃತಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಉದಾಹರಣೆ, ಮಾಸದಲ್ಲಿ ಎರಡು ದಿನ ರಾಹುಗ್ರಹದೊಂದಿಗೆ ಚಂದ್ರಗ್ರಹದ ಸಂಚಾರ ಆಗುತ್ತೆ. ಆ ಎರಡು ದಿನಗಳು ಬಹಳ ಜಾಗೃತಿಯಾಗಿ ನೀವು ಇರಬೇಕಾಗತ್ತೆ. ಈ ರೀತಿ ಗ್ರಹಗಳ ಒಂದು ಕಂಜಕ್ಷನ್ ಸಂಬಂಧ ಬಹಳ ಮುಖ್ಯವಾಗಿರುತ್ತೆ. ಈ ರೀತಿ ಗ್ರಹಗಳ ಫಲ ಇರುತ್ತೆ. ಸರ್ಕಾರಿ ಉದ್ಯೋಗಸ್ಥರಿಗೆ ಮತ್ತು ಸೇವಾ ವೃತ್ತಿಯನ್ನು ಮಾಡುವವರಿಗೆ ಮಧ್ಯಮ ಫಲಗಳಿದೆ. ಏಕೆಂದರೆ ಸೇವಾ ವೃತ್ತಿ ಸ್ಥಾನಾಧಿಪತಿ ಹನ್ನೆರಡನೇ ಸ್ಥಾನದಲ್ಲಿರೋದ್ರಿಂದ ಹೆಚ್ಚು ಸಮಸ್ಯೆಗಳಿಲ್ಲ. ಆ ಸ್ಥಾನವನ್ನು ಗುರುಗ್ರಹ ವೀಕ್ಷಣೆ ಮಾಡೋದ್ರಿಂದ ಏನೇ ಸಮಸ್ಯೆಗಳಿದ್ರೂ ಬಗೆಹರಿತವೆ. ಮತ್ತು ಗೌರ್ಮೆಂಟ್ ಉದ್ಯೋಗಸ್ಥರಿಗೆ, ಅಂದರೆ ಅಧಿಕಾರ ಯೋಗದಲ್ಲಿ ಇರುವವರಿಗೆ ಸೂರ್ಯಗ್ರಹ ದ್ವಿತೀಯ ಸ್ಥಾನ ಮತ್ತು ತೃತೀಯ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಹೆಚ್ಚಿನ ಸಮಸ್ಯೆಗಳಿಲ್ಲ. ಏನೇ ಅಡೆತಡೆಗಳಿದ್ದರೂ ಅದನ್ನು ನೀವು ಇಲ್ಲಿ ಸೂರ್ಯಗ್ರಹ ತೃತೀಯ ಸ್ಥಾನದಲ್ಲಿ ಪ್ರವೇಶ ಆಗಿ ಅಲ್ಲಿ ಸಂಚರಿಸೋದ್ರಿಂದ ಅಡೆತಡೆಗಳನ್ನು ನಿವಾರಿಸ್ಕೊಳ್ತೀರಾ. ಆದರೆ ಸಮಸ್ಯೆಗಳು ಇದ್ದೇ ಇರುತ್ತೆ. ಏಕೆಂದರೆ ಶನಿ ಗ್ರಹದ ಸಂಬಂಧವನ್ನು ಸೂರ್ಯಗ್ರಹ ಪಡೆಯೋದ್ರಿಂದ ಇಲ್ಲಿ ಸಮಸ್ಯೆಗಳಿದ್ದರೂ ಅದನ್ನು ನಿವಾರಿಸಿಕೊಳ್ತೀರಾ. ಸೇವಾ ವೃತ್ತಿ ಅಂದರೆ ಒಬ್ಬರ ಕೈ ಕೆಳಗೆ ಮಾಡುವಂಥ ಕೆಲಸ ಮಾಡುವಂತಹ ಸೇವಕರಿಗೆ ಹೆಚ್ಚು ಸಮಸ್ಯೆಗಳಿಲ್ಲ. ಏಕೆಂದರೆ ಆ ಸ್ಥಾನಾಧಿಪತಿ ಗುರುಗ್ರಹ ಆ ಸ್ಥಾನವನ್ನು ದೃಷ್ಟಿಸೋದ್ರಿಂದ ಹೆಚ್ಚಿನ ಯಾವುದೇ ಸಮಸ್ಯೆಗಳು ಕಟಕ ರಾಶಿಯ ರಾಶಿಯ ಸೇವಕರಿಗೆ, ಸೇವಾ ವೃತ್ತಿ ಮಾಡುವವರಿಗೆ ಇರೋದಿಲ್ಲ. ಈ ಮಾಸದಲ್ಲಿ ಈ ರೀತಿ ಫಲಗಳಿದೆ. ಪತಿ ಪತ್ನಿ ವಿಷಯ, ಪಾರ್ಟ್ನರ್ ವಿಷಯದಲ್ಲಿಯೂ ಇಲ್ಲಿ ಶುಕ್ರಗ್ರಹ ಸ್ಥಾನವನ್ನು ದೃಷ್ಟಿಸೋದ್ರಿಂದ ಅಭಿವೃದ್ಧಿಯ ಒಳ್ಳೆ ಫಲವನ್ನು ನೀಡ್ತಾರೆ ಪ್ರಾರಂಭದಲ್ಲಿ. ಆ ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅಂದರೆ ಡೀಪಾಗಿ ಥಿಂಕ್ ಮಾಡುವಂತಹ, ಓವರ್ ಥಿಂಕಿಂಗ್ ಮಾಡುವಂತಹ ಫಲವನ್ನು ಶುಕ್ರಗ್ರಹ ದ್ವಿತೀಯ ಸ್ಥಾನದಲ್ಲಿ ಕೇತುಗ್ರಹದೊಂದಿಗೆ ಸಂಚಾರ ಮಾಡೋದ್ರಿಂದ ಇಲ್ಲಿ ಫಲ ನಿಮಗೆ ಸಿಗುತ್ತೆ. ಆದರೆ ಪ್ರಾರಂಭದ ಎರಡು ವಾರಗಳಲ್ಲಿ ಒಳ್ಳೆ ಫಲವನ್ನು ನೀವು ಪಡೆದುಕೊಳ್ತೀರಾ. ಕಟಕ ರಾಶಿಯವರು ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನಾನು ಪರಿಹಾರದಲ್ಲಿ ಕೆಲವು ಮಾರ್ಗಗಳನ್ನು ತಿಳಿಸ್ತಾ ಇರ್ತೇನೆ. ಮುಂದುವರೆದು ಆ ವಿಷಯಗಳನ್ನು ನೀವು ನೋಡ್ಬೋದು.
ನಿತ್ಯ ಪರಿಹಾರ ಮಾರ್ಗದಲ್ಲಿ ಯಶಸ್ಸಿಗಾಗಿ ಮುಖ್ಯವಾದ ಒಂದು ಮಾರ್ಗವನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹ ಸಂಚಾರ ಪ್ರತಿದಿನವೂ ನಕ್ಷತ್ರದಲ್ಲಿ ಬದಲಾವಣೆ ಇರುತ್ತೆ. ಚಂದ್ರಗ್ರಹ ಸಂಚರಿಸುವ ನಕ್ಷತ್ರ ಮತ್ತು ಯಾವ ಸ್ಥಾನದಲ್ಲಿ ಸಂಚರಿಸ್ತಾರೆ, ಯಾವ ಪ್ರಭಾವ ನಿಮ್ಮ ನಕ್ಷತ್ರದ ಮೇಲೆ ಆಗಲಿದೆ, ಅದರ ಪ್ರಕಾರವಾಗಿ ನಿಮ್ಮ ಮನಸ್ಸು ಇರಲಿದೆ. ನಿಮ್ಮ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇದ್ದಾಗ ಅಥವಾ ವಿಷಯಗಳಲ್ಲಿ, ಕಾರ್ಯಗಳಲ್ಲಿ ಕೇಂದ್ರೀಕೃತವಾಗಿ ಸ್ಥಿತಿಯಲ್ಲಿ ಇದ್ದಾಗ ಸಂತೋಷವಿರುತ್ತೆ ಮತ್ತು ಇಂತಹ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇದ್ದಾಗ ಒಳ್ಳೆಯ ಕಾರ್ಯಗಳನ್ನು ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಮನಸ್ಸು ಚಂಚಲದಲ್ಲಿದ್ದಾಗ, ಅಲೆದಾಡುವಾಗ, ಒತ್ತಡ ಇರುವಾಗ ಕಾರ್ಯಗಳ ಅರಿವು ಇರೋದಿಲ್ಲ. ಹಾಗಾಗಿ ಉತ್ತಮವಾದಂತಹ ಅಥವಾ ಯಶಸ್ವಿ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗ್ರಹಗಳು ತಾವು ನಿಂತ ನಕ್ಷತ್ರದ ಆಧಾರದಂತೆ ಫಲವನ್ನು ನೀಡ್ತವೆ. ಗ್ರಹಗಳಲ್ಲಿ ಮನೋಕಾರಕ ಗ್ರಹ ಚಂದ್ರಗ್ರಹ. ನಿತ್ಯದಲ್ಲಿ ಸಂಚರಿಸುವ ನಕ್ಷತ್ರದಲ್ಲಿ ಶುಭ ಅಶುಭ ಫಲ ಪ್ರತಿ ನಕ್ಷತ್ರಕ್ಕೆ ನೀಡ್ತಾರೆ. ಅದಕ್ಕಾಗಿ ನಮ್ಮ ಋಷಿ ಮುನಿಗಳು ನಿತ್ಯ ಕಾರ್ಯ ಮತ್ತು ಶುಭ ಕಾರ್ಯಗಳಿಗೆ ತಾರಾಬಲ, ನಕ್ಷತ್ರದಿಂದ ನಕ್ಷತ್ರಕ್ಕೆ ಫಲ ನೀಡುವುದರ ಬಗ್ಗೆ ಅದರ ಆಧಾರಿತವಾಗಿ ಮುಹೂರ್ತಶಾಸ್ತ್ರಕ್ಕೆ ಈ ತಾರಾಬಲವನ್ನು ಅಳವಡಿಸಿದ್ದಾರೆ. ನವತಾರೆಗಳು ಅನ್ನಲಾಗುತ್ತೆ. ತಾರಾಬಲಕ್ಕೆ ನವತಾರೆಗಳಿಗೆ ಒಂಬತ್ತು ಅಧಿಪತಿಗಳಿದ್ದಾರೆ. ಒಂಬತ್ತು ತಾರಾಬಲಕ್ಕೆ ಒಂಬತ್ತು ಗ್ರಹಗಳು ಅಧಿಪತಿ ಆಗ್ತಾರೆ. ಮೊದಲನೇ ತಾರಾಬಲ ಜನ್ಮತಾರ ಸೂರ್ಯಾಧಿಪತಿ, ಎರಡನೇ ತಾರಾ ಸಂಪತ್ತಾರ ಬುಧ ಅಧಿಪತಿ, ಮೂರನೇ ವಿಪತ್ತಾರ ರಾಹು ಅಧಿಪತಿ, ನಾಲ್ಕನೆಯದು ಕ್ಷೇಮತಾರ ಗುರು ಅಧಿಪತಿ, ಐದನೆಯದು ಪ್ರತ್ಯರ ತಾರ ಕೇತು ಅಧಿಪತಿ, ಆರನೆಯದು ಸಾಧನ ತಾರ ಚಂದ್ರ ಅಧಿಪತಿ, ಏಳನೆಯದು ನೈದನ ತಾರ ಶನಿ ಅಧಿಪತಿ, ಎಂಟನೆಯದು ಮಿತ್ರತಾರ ಶುಕ್ರ ಅಧಿಪತಿ, ಒಂಬತ್ತನೆಯದು ಪರಮ ಮಿತ್ರತಾರ ಕುಜ ಅಧಿಪತಿ. ಈ ತಾರಾಬಲದಲ್ಲಿ ಚಂದ್ರಗ್ರಹ ಸಂಚರಿಸುವಾಗ ಯಾವ ಯಾವ ಫಲವನ್ನು ನೀಡ್ತಾರೆ, ಇದರಿಂದ ಮಾನವರು ಯಾವ ಶುಭ ಅಶುಭ ಫಲವನ್ನು ಪಡೆದುಕೊಳ್ಳಬಹುದು ಅನ್ನುವುದರ ಬಗ್ಗೆ ಅಧ್ಯಯನವನ್ನು ಮಾಡಿ ಸರಿಯಾದಂತಹ ಕೆಲಸ ಕಾರ್ಯಗಳಿಗೆ ಮುಹೂರ್ತಶಾಸ್ತ್ರದಲ್ಲಿ ಆಗ್ಬೋದು, ನಿತ್ಯ ಕೆಲಸ ಕಾರ್ಯಗಳಿಗೆ ಆಗ್ಬೋದು. ಈ ನಕ್ಷತ್ರಗಳ ತಾರಾಬಲವನ್ನು ನಮ್ಮ ಹಿರಿಯರು ಶಾಸ್ತ್ರಗಳಲ್ಲಿ ಅಳವಡಿಸಿದ್ದಾರೆ. ನಕ್ಷತ್ರ ಬಲ ಆಧಾರಿತವಾಗಿ ಚಂದ್ರ ನೀಡುವಂತಹ ಫಲದ ವಿಷಯವಾಗಿ ಶುಭ ಅಶುಭ ಫಲಗಳನ್ನು ನಾನು ನಿತ್ಯ ವಿಡಿಯೋ ಮಾಡಿ ನನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದರ ಉಪಯೋಗವನ್ನು ನೀವು ಪಡೆದುಕೊಳ್ಳಬಹುದು. ನಿಮಗೆ ಯಾವ ಗ್ರಹದ ದಶೆ ಆದರೂ ಆಗಿರಬಹುದು, ಯಾವ ಗ್ರಹದ ಭುಕ್ತಿಯಾದರೂ ಆಗಿರಬಹುದು, ನಿಮಗೆ ಮಾರಕ ಅಶುಭ ಭುಕ್ತಿ ಕಾಲವೇ ಆಗಿರಲಿ, ಶುಭ ಭುಕ್ತಿ ಕಾಲವೇ ಆಗಿರಲಿ, ಆದರೆ ಈ ನಕ್ಷತ್ರ ಬಲವು ನಿಮಗೆ ಒಳ್ಳೆ ಫಲವನ್ನು ನೀಡುತ್ತೆ. ನಿತ್ಯದ ಪರಿಹಾರ ಮಾರ್ಗವಾಗಿ ನಿಮ್ಮ ನಿತ್ಯದ ಕೆಲಸ ಕಾರ್ಯಗಳಿಗೆ ಈ ನಕ್ಷತ್ರದ ಬಲವನ್ನು ನೀವು ಜೋಡಣೆ ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಳ್ಳೆ ಫಲಗಳನ್ನು ನೀವು ಪಡೆದುಕೊಳ್ಬೋದು. ಈ ಮಾರ್ಗವನ್ನು ಸೂಕ್ಷ್ಮವಾಗಿ ನೀವು ಇದರ ಬಗ್ಗೆ ತಿಳಿತಾ ಇವತ್ತು ಏನಾಯಿತು, ನಾಳೆ ಏನಾಗುತ್ತೆ ಅನ್ನುವುದರ ಬಗ್ಗೆ ನಿಮಗೆ ಸೂಕ್ಷ್ಮ ಗ್ರಹಿಸುವಿಕೆ ಇರಬೇಕಾಗತ್ತೆ.
ಆಗ ಮಾತ್ರ ಇಂಥ ವಿಷಯಗಳು ಅರ್ಥ ಆಗುತ್ತೆ. ಅದರ ಅಪ್ಡೇಟನ್ನು ಹೇಗಾಯಿತು, ಹೇಗಾಗ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ನೀವು ಖಂಡಿತ ಕಮೆಂಟ್ಸ್ ಮಾಡಿ ನನಗೆ ತಿಳಿಸ್ಬೋದು. ಆದರೆ ಈ ಮಾರ್ಗವನ್ನು ನೀವು ಅಳವಡಿಸಿಕೊಳ್ಳಿ ಅನ್ನುವಂಥದ್ದನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೇನೆ. ಅಂತಿಮವಾಗಿ ಅಳವಡಿಸಿಕೊಳ್ಳಬೇಕಾದಂತಹ ಇಚ್ಛೆ ನಿಮ್ಮದು. ಏಕೆಂದರೆ ಎಲ್ಲವೂ ಎಲ್ಲರಿಗೆ ಅರ್ಥ ಆಗೋದಿಲ್ಲ, ಎಲ್ಲವೂ ಎಲ್ಲರಿಗೆ ಸಿಗೋದಿಲ್ಲ. ಇದೆಲ್ಲವೂ ಕಾಲದಲ್ಲಿ ಇರುವಂತಹ ವಿಷಯ ಆಗಿದೆ. ಮನೋಕಾರಕ ಚಂದ್ರ ನಿಮ್ಮ ಮನಸ್ಸಿನಲ್ಲಿ ಯಾವ ಪ್ರಭಾವ ಮಾಡ್ತಾರೆ, ಅಳವಡಿಸಿಕೊಳ್ಳುವಂತಹ ಇಚ್ಛೆಯ ಪ್ರಭಾವವನ್ನು ಮಾಡಿದರೆ ಖಂಡಿತವಾಗಿಯೂ ಈ ವಿಷಯಗಳು ನಿಮ್ಮ ಜೀವನಕ್ಕೆ ಒಳ್ಳೆಯ ಪರಿಹಾರ ಮಾರ್ಗವಾಗಿ ನೆಮ್ಮದಿ ಮತ್ತು ಯಶಸ್ಸಿಗೆ ಕಾರಣವಾಗುತ್ತೆ. ಪ್ರತಿಯೊಬ್ಬರಿಗೂ ವಿಶ್ವಶಕ್ತಿಯ ಅನುಗ್ರಹ ಇರಲಿ ಅನ್ನುವ ಪ್ರಾರ್ಥನೆಯನ್ನು ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.